ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. ಮೂವತ್ತೊಂದು ಜಿಲ್ಲೆಗಳು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six eight six triple four seven double two, nine seven four two zero double eight double two three, nine six eight six two three six three two three. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಮೂವತ್ತೈದು ಹದಿನಾರರಿಂದ ಇಪ್ಪತ್ತು ವಾಕ್ಯಗಳನ್ನ ಧ್ಯಾನ ಮಾಡೋಣ. ರಾಹೇಲಳು ಮೃತಪಟ್ಟದ್ದು, ಯಾಕೋಬನ ಮಕ್ಕಳ ವಿವರ, ಈಸಾಕನು ಸಹ ಅಲ್ಲಿ ಮೃತಪಡ್ತಾನೆ. ಇದರ ವಿಷಯದಲ್ಲಿ ಈಗ ನಾವು ನೋಡೋದಕ್ಕೆ ಹೋಗ್ತೀವಿ. ಅವರು ಬೇತೇಲಿನಿಂದ ಪ್ರಯಾಣ ಮಾಡುತ್ತಿರಲು ಎಫ್ರಾತೂರಿಗೆ ಸೇರುವುದಕ್ಕೆ ಇನ್ನು ಸ್ವಲ್ಪ ದೂರವಿದ್ದಾಗ ರಾಹೇಲಳಿಗೆ ಹೆರಿಗೆ ಕಾಲ ಬಂತು. ಆಕೆ ಹೆರಿಗೆಯ ಬೇನೆಯಿಂದ ಬಹು ಕಷ್ಟಪಡುತ್ತಿರುವಾಗ ಸೂಲಗಿತ್ತಿಯು ಆಕೆಗೆ, ಅಂಜಬೇಡ, ಇನ್ನೊಂದು ಗಂಡು ಮಗು ಹುಟ್ಟುವುದಲ್ಲ ಎಂದು ಹೇಳಿದಳು. ಆದರೆ ರಾಹೇಲಳು ಸತ್ತು ಹೋದಳು. ಪ್ರಾಣ ಹೋಗುತ್ತಿರುವಾಗ ಆಕೆಯು ಆ ಮಗುವಿಗೆ ಬೆನೋನಿ ಎಂದು ಹೆಸರಿಟ್ಟಳು. ಅಂದರೆ ಅದರ ತಂದೆಯು ಅದಕ್ಕೆ ಬೆನ್ಯಾಮೀನ್ ಎಂದು ಹೆಸರಿಟ್ಟನು. ಆಗ ರಾಹೇಲಳು ಮೃತಪಟ್ಟಳು. ಬೆತ್ಲೆಹೇಮ್ ಎಂಬ ಎಫ್ರಾತಿಗೆ ಹೋಗುವ ದಾರಿಯಲ್ಲಿ ಆಕೆಗೆ ಸಮಾಧಿ ಮಾಡಿದರು. ಯಾಕೋಬನು ಆಕೆಯ ಸಮಾಧಿಯ ಮೇಲೆ ಕಂಬವನ್ನು ನಿಲ್ಲಿಸಿದನು. ಅದು ಇಂದಿನವರೆಗೂ ರಾಹೇಲಳ ಸಮಾಧಿ ಸ್ತಂಭ ಅನಿಸಿಕೊಳ್ಳುತ್ತದೆ. ಈಗ ಇವ್ರೇನ್ ಮಾಡ್ತಾರೆ, ಬೇತೇಲ್ನಿಂದ ಪ್ರಯಾಣ ಮಾಡ್ತಾರೆ. ಇವರು ಎಫ್ರಾತ ಊರಿಗೆ ಬರ್ತಾರೆ. ಅಲ್ಲಿ ರಾಹೇಲಳಿಗೆ ಹೆರಿಗೆ ಕಾಲ ಬಂದಾಗ ಬಹಳ ನೋವು ಉಂಟಾಗುತ್ತೆ. ಆಗ ಆ ಸೂಲಗಿತ್ತಿಯರು ಏನ್ ಹೇಳ್ತಾರೆ, ಅಂಜಬೇಡ, ನಿನಗೆ ನೋವಿದ್ರು ಒಂದು ಗಂಡು ಮಗು ಆಗ್ತಾ ಇದಲ್ಲ. ಆದ್ರೆ ಆ ನೋವಿನಲ್ಲಿ ರಾಹೇಲ್ ಸತ್ತೋಗ್ತಾಳೆ. ಆ ಮಗುವಿನ ತಂದೆ ಆ ಮಗುವಿಗೆ ಬೆನೋನಿ ಅಲ್ಲ, ಬೆನ್ಯಾಮಿನ್ ಎಂದು ಹೆಸರಿಡ್ತಾನೆ. ಆ ಆದ್ರೆ ಈಗ ರಾಹೇಲಳಲ್ಲಿ ಮೃತಪಡ್ತಾಳೆ. ಮಾತ್ರವಲ್ಲದೆ ಬೆತ್ಲೆಹೇಮ್ ಎಫ್ರಾತಿಗೆ ಹೋಗುವ ದಾರಿಯಲ್ಲಿಯೇ ಆಕೆಗೆ ಸಮಾಧಿ ಮಾಡ್ತಾರೆ. ಅಲ್ಲಿ ಅಲ್ಲಿಯ ಸಮಾಧಿ ಮೇಲೆ ಕಂಬವನ್ನು ಅದು ನಿಲ್ಲಿಸ್ತಾರೆ. ಅದು ಇಂದಿನವರೆಗೂ ರಾಹೇಲಳ ಸಮಾಧಿ ಸ್ತಂಭ ಅಂತ ಅನಿಸ್ಕೊಳ್ತಾರೆ. ಏನ್ ಇದರಲ್ಲಿ ನಾವು ಕಲಿಯುವಂತ ಪಾಠ ಎಂಬುದಾಗಿ ನಾವು ನೋಡುವಾಗ, ಪ್ರಿಯ ದೇವರ ಮಕ್ಕಳೇ, ನೋವು ವೇದನೆ ಅನ್ನೋದು ಈ ಲೋಕದಲ್ಲಿ ಎಕ್ಸೆಂಪ್ಷನ್ ಅಲ್ಲ. ಈ ಲೋಕದಲ್ಲಿ ನಾವು ಇರುವಾಗ ಕೆಲವು ಘಟನೆಗಳು ಕುಟುಂಬಗಳಲ್ಲಿ, ಜೀವಿತಗಳಲ್ಲಿ ನಡೀತದೆ. ಹೀಗಾಗಿ let us not take it personally. ಅದನ್ನ ನಾವು ವೈಯಕ್ತಿಕವಾಗಿ ತೆಗೆದುಕೊಂಡು ದುಃಖ ಪಡೋದು ಬೇಡ. ಇಲ್ಲಿ ದೇವರು ವಾಗ್ದಾನ ಮಾಡಿರ್ತಾರೆ ಯಾಕೊಬ್ಬನಿಗೆ. ಅದರ ಅರ್ಥ ಪ್ರಾಬ್ಲಮ್ ಇಂದ ಬಿಡುಗಡೆ ಮಾಡ್ತೀನಿ ಅಂತಲ್ಲ, ಪ್ರಾಬ್ಲಮ್ ಇಂದ ಎಕ್ಸೆಂಪ್ಷನ್ ಅಲ್ಲ. ಪ್ರಾಬ್ಲಮ್ಗಳು ನಮ್ಗೆ ಇದ್ದೇ ಇರುತ್ತೆ, ಆದ್ರೆ ಪ್ರಾಬ್ಲಮ್ಗಳ ನಡುವೆ ದೇವರ ವಾಗ್ದಾನ ನಮಗೆ ನೆರವೇರ್ತದೆ ಅನ್ನೋದು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಇವತ್ತು ನನ್ಗೆ ಗೊತ್ತಿಲ್ಲ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಏನ್ ನೋವು ಪಟ್ಟಿದ್ದೀರಾ, ಏನ್ ವೇದನೆ ಪಟ್ಟಿದ್ದೀರಾ. ಇಂಥ ಕೆಲವು ಘಟನೆಗಳು ನಮ್ಮೆಲ್ಲರ ಕುಟುಂಬಗಳಲ್ಲಿ ನಡೆದಿರ್ತದೆ. ಆದ್ರೆ ದೇವರು ನಮ್ಗೆ ಏನು ವಾಗ್ದಾನ ಕೊಟ್ಟಿದ್ದಾರೆ, ಆ ವಾಗ್ದಾನ ಗಟ್ಟಿಯಾಗಿ ಇಟ್ಕೊಳ್ಳುವಾಗ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುವಂಥದ್ದಾಗಿ. ನಾವೆಲ್ಲರೂ ಪ್ರಯಾಣ ಮಾಡ್ತಾ ಇದ್ದೀವಿ ಎಲ್ಲಿಗೆ? ಪರಲೋಕಕ್ಕೆ. ಆದ್ರಿಂದ ಪರಲೋಕಕ್ಕೆ ನಾವು ಪ್ರಯಾಣ ಮಾಡ್ಬೇಕಾದ್ರೆ ಕೆಲವು ಕಾರ್ಯಗಳು ನಮ್ಮ ಜೀವಮಾನದಲ್ಲಿ ನೋವು ಉಂಟಾಗುವ ಕಾರ್ಯಗಳು ಬರುವಾಗ ನಾವು ಭಯ ಪಡಬಾರ್ದು. ಖಂಡಿತವಾಗಿ ನಮಗೆ ದೇವರ ವಾಗ್ದಾನಗಳು ನೆರವೇರ್ತದೆ. ಆತನೊಂದಿಗೆ ನಾವು ಸದಾಕಾಲ ಇರ್ತೇವೆ. ನಮ್ಮ ಟಾರ್ಗೆಟ್ ನಾವು ಪರಲೋಕದಲ್ಲಿ ಯೇಸುವಿನೊಂದಿಗೆ ಇರೋದೇ ನಮ್ಮ ಟಾರ್ಗೆಟ್. ಹಾಗಾದ್ರೆ ಇವತ್ತು ಒಂದು ವೇಳೆ ಜೀವಿತದಲ್ಲಿ ಹಲವಾರು ನೆಗೆಟಿವ್ ಆದ ಘಟನೆಗಳಿಂದ ಸೋತೋಗಿರೋರು ಯಾರಾದ್ರೂ ಇದ್ದೀರಾ? ಪ್ರಿಯರೇ, ಕೆಲವು ಕಾರ್ಯಗಳು ಸಂಭವಿಸುತ್ತೆ, ಅದನ್ನು ಚೇಂಜ್ ಮಾಡೋಕ್ಕೆ ನಾವು ಆಗಲ್ಲ. ಆದರೆ ಒಂದು ಕಾರ್ಯ ನಮ್ಮ ಫ್ಯೂಚರ್ ಚೇಂಜ್ ಮಾಡ್ಬೋದು. ನಾವು ಪರಲೋಕದಲ್ಲಿ ಯೇಸುವಿನ ಬಳಿಯಲ್ಲಿ ಇರೋದಕ್ಕೆ ನಾವು ತೀರ್ಮಾನ ಮಾಡಬೇಕು. ಯೇಸುವನ್ನ ಸ್ವಂತ ರಕ್ಷಕನಾಗಿ, ದೇವರನ್ನಾಗಿ ನಾವು ಅಂಗೀಕರಿಸ್ಕೊಳ್ಬೇಕು. ಅದೇ ನಿಮ್ಮ ತೀರ್ಮಾನವಾಗಿರಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಇವತ್ತು ಅನೇಕ ಕುಟುಂಬಗಳಲ್ಲಿ ಇಂಥ ವೇದನೆಗಳು, ಇಂಥ ಘಟನೆಗಳು, ನೆಗೆಟಿವ್ ಆದಂಥ ಘಟನೆಗಳು ನಡೆದಿರ್ಬೋದು. ಆದ್ರೆ ಯಾರು ಕುಗ್ಗಿ ಹೋಗದ ಹಾಗೆ ಅಪ್ಪ ತಂದೆ ಆದರೂ ಇದು ಜೀವಿತದ ಒಂದು ಭಾಗ ಎಂಬುದಾಗಿ ತೆಗೆದುಕೊಂಡು ಧೈರ್ಯವಾಗಿ ದೇವರಲ್ಲಿ ಆನಂದ ಪಡುವ ಹಾಗೆ ಎಲ್ಲ ಕುಟುಂಬಗಳಿಗೆ ನೀನು ಕಾರ್ಯ ಮಾಡು, ಬಲಪಡಿಸು, ನಡೆಸು. ಪರಲೋಕವನ್ನು ಯಾರು ಮಿಸ್ ಮಾಡಬಾರ್ದು, ನಿತ್ಯ ಜೀವನ ಯಾರು ಮಿಸ್ ಮಾಡದ ಹಾಗೆ ನೀ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you all. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.